ಭಯ ಭಯವೇ ಭಕ್ತಿಯ ಮೂಲ ಮೂಲ. ನಂಬಿಕೆ, ಸಹನೆ ಬದುಕಿನಲ್ಲಿ ಇದ್ದರೆ ದುರ್ಬಲ, ಆಯುಧ ಹಿಡಿದುಕೊಂಡ್ರೆ ಮಾತ್ರ ಪ್ರಬಲ. ಇದು ಕಲಿಕಾಲ. ಕತ್ತಿಯ ಲಲನೆಯ ಮೇಲೆ ಗಟ್ಟಿಯಾದ ಲಕ್ಷಣ ಇಟ್ಟು ಬದುಕುವುದನ್ನ ಕಲಿತರೆ ಮಾತ್ರ ಇದು ಬದುಕು ಬದುಕು. ಸಂಸಾರವೆಂಬ ಸಾಗರದಲ್ಲಿ ಅಲೆಗಳನ್ನ ಅಪ್ಪಳಿಸಿ ಬೇಕಂದ್ರೆ ಅಂದ್ರೆ ಗಟ್ಟಿಯಾದ ಗುಂಡೆದೆಗೆಯ ಗುಂಡಿಗೆ ಬೇಕು. ಅದು ನನ್ನ ಥರ. ನಾನು ಯಾರೋ ಯಾರೋ ಶೋಭ್ರ ಅಲಿಯಾಸ್ ಅಲಿಯಾಸ್ ಶೋಭಿ. ಈ ಶೋಭರಾಜ್ ಇಷ್ಟು ಮಟ್ಟಕ್ಕೆ ಬೆಳೆದಿದ್ದಾನೆಂದರೆ ಅದಕ್ಕೆ ಕಾರಣ ಕಾರಣ ಈ ರಿಯಲ್ ಎಸ್ಟೇಟ್. ಹಾ, ಈ ರಿಯಲ್ ಎಸ್ಟೇಟ್ ಎಂಬ ಸಮುದ್ರದಲ್ಲಿ ಶೇಷಾದ್ರಿ ಅಂತ ತಿಮ್ಮಿಂಗಿದ ಜೊತೆ ಈ ಇದಾಚಾಲವಾಗಿ ಈಜಾಡ್ತಾ ಇದ್ದಾನೆ ಅಂದ್ರೆ ಅಂದ್ರೆ ಇದಕ್ಕೆ ಈ ನನ್ನ ಉಗ್ರ ರೂಪವೇ ಕಾರಣ. ಏ ಶೇಷಾದ್ರಿ, ನೀನು ನನ್ನಕ್ಕಿಂತ ಎತ್ತರದಲ್ಲಿ ಆಕಾಶದಲ್ಲಿ ಹಾರಾಡುವ ಗರುಡನೇ ಆಗಿರ್ಬೋದು, ಆದ್ರೆ ನಾನು ಆ ಗರುಡಕ್ಕೆ ಎದುರಾಳಿಯಾಗಿ ನಿಲ್ಲುವ ಎದುರಾಳಿ ಕಣ, ಎದುರಾಳಿ. ಅದಕ್ಕೆ ಕಾರಣ ನನ್ನ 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 ಅಣ್ಣನ ಸಾವು. Yes, yes! ನನ್ನ ಅಣ್ಣನ ಸಾವು.
ಏ ಶೇಷಾದ್ರಿ, ಅವತ್ತು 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 ನನ್ನ ಅಣ್ಣ ನಿನ್ನ ಮಗಳನ್ನ ಪ್ರೀತಿ ಮಾಡಿದ ಅಂತ ಒಂದೇ ಒಂದು ಕಾರಣಕ್ಕೆ ಕಾರಣಕ್ಕೆ ಅವನ ಬಾಳಿನಲ್ಲಿ ಆಕ್ಸಿಡೆಂಟ್ ಎಂಬ ಒಂದು ನಾಟಕವನ್ನು ಆಡಿ ಆಡಿ ನೀನು ಮರೆಯಾಗಿ ಬಿಟ್ಟೆಯಲ್ಲ. ಅಂದ್ರೆ ಅಂದ್ರೆ ಆ ಆಕ್ಸಿಡೆಂಟ್ ಅನ್ನ ನೀನೇ ಮಾಡಿಸಿ ಮಾಡಿಸಿ ಅದು ಒಂದು ಸಾಕ್ಷಿ ಕೂಡ ಸಿಗದೆ ಇರುವ ಹಾಗೆ ಮಾಡಿ ತೆರೆ ಮರೆಯಲ್ಲಿ ಮರೆಯಾದೆ ನೀನು ನೀನು ಆದ್ರೆ ಆದ್ರೆ ನೀನು ಸಾಯ್ಬಾರ್ದು ಶೇಷಾದ್ರಿ. ನೋ, ನೋ, ನೀನು ಸಾಯ್ಲೇಬಾರ್ದು. ನೀನು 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 ಹಂತ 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 ಹಂತವಾಗಿ ಕೆಳಗಡೆ ಇಳಿಬೇಕು ಇಳಿಬೇಕು. ಹಣಕ್ಕಾಗಿ ಹಣಕ್ಕಾಗಿ ಸಿಟಿಯಲ್ಲಿರುವ ಹಣವಂತನನ್ನ ನಿನ್ನ ಮಗಳನ್ನ ಮದುವೆ ಮಾಡಿಕೊಟ್ಟೆಯಲ್ಲ ಮಾಡಿಕೊಟ್ಟೆಯಲ್ಲ ಆ ಮದುವೆ ಕೂಡ ಮುರಿದು ಬಿತ್ತು ಬಿತ್ತು. ಈಗ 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 ನಿನ್ನ ಮಗಳು ನಿನ್ನ ಸ್ವಂತ ಕಾರ್ ಡ್ರೈವರ್ ಜೊತೆ ಕದ್ದು ಮುಚ್ಚಿ ಕಳ್ಳಾಟ ಆಡ್ತಾ ಇದ್ದಾಳೆ. ಆಡ್ಬೇಕು, ಅವಳು ಕದ್ದಾಟ ಆಡ್ಲೇಬೇಕು, ಅವಳು ಮದುವೆ ಕೂಡ ಆಗ್ಲೇಬೇಕು. ಆ ಆ ರೂಪದಲ್ಲಿ ಆದ್ರೂ ಆ ನಿನ್ನ ಆಸ್ತಿ ಹಣ ಎಲ್ಲ ಬಡವರ ಪಾಲಾಗ್ಬೇಕು ಶೇಷಾದ್ರಿ. ಆ ಬಡವರ ಪಾಲಾಗ್ಲೇಬೇಕು. ನನ್ನಣ್ಣನ ಸಾವಿಗೆ ಕಾರಣನಾದ ನಿನ್ನ ಮಗಳು ಆ ಡ್ರೈವರ್ ಜೊತೆ ಓಡಿ ಹೋಗಲು, ಅವರ ಜೊತೆ ಮದುವೆ ಆಗಲು ನಾನು ತುಂಬಾ ಸಹಾಯ ಮಾಡ್ತೀನಿ, ಅವಳಿಗೆ ಸಪೋರ್ಟ್ ಕೂಡ ಮಾಡ್ತೀನಿ ಕಣೋ. ಯಾಕೆ ಅಂದ್ರೆ ನನ್ನಣ್ಣನನ್ನ ಸಾಯಿಸಿ ನನ್ನನ್ನ ಬೀದಿ ಬಿಕಾರಿಯನ್ನಾಗಿ ಮಾಡಿದೆ ನೀನು ಮಾಡಿದೆ ನೀನು ಏ ಶೇಷಾದ್ರಿ, ಈ ರಿಯಲ್ ಎಸ್ಟೇಟ್ನಲ್ಲಿ ನಾನು ಮರಿ ಸಿಂಹ, ಮರಿ ಸಿಂಹ. ನಿನ್ನ ಪಾಲಿಗೆ ಸಂಚು ಹಾಕಿ ಹೊಂಚು ಹಾಕುತ್ತಿರುವ ಹಾಕುತ್ತಿರುವ ನರ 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 ಸಿಂಹ. ಆ! ನರಸಿಂಹ.